ಅಕ್ಕಮಹಾದೇವಿ ತಾಯಿ ಒಂದು ವಚನ ಹೇಳ್ತಾರೆ. ಅಷ್ಟು ವೀರ ವಿರಾಗಿಣಿಯಾಗಿರುವಂಥ ಮಹಾಶಿವಯೋಗಿಣಿಯಾಗಿರುವಂಥ ಕೆಲವೊಬ್ರು ಏನೋ ತಿಳಿದಾರ, ಏನು ಅಕ್ಕ ಪಲಾಯನವಾದಿ ಅಂತ. ಇಲ್ಲ, ಶರಣರು ಇದ್ದು ಜಯಿಸಿದವರು. ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲರೆ ಹಾವಿನ ಸಂಘವೇ ಲೇಸು ಕಂಡಯ್ಯ. ನೋಡ್ರಿ, ಸಂಸಾರವನ್ನು ಹೆಂಗೆ ಅನುಭವಿಸಬೇಕು ಅಕ್ಕ ಹೇಳ್ತಾಳೆ. ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲರೆ ಹಾವಿನ ಸಂಘವೇ ಲೇಸು ಕಂಡಯ್ಯ. ಕಾಯಗುಣ ವಿವರಿಸಬಲ್ಲರೆ ಕಾಯದ ಸಂಘವೇ ಲೇಸ ಕಂಡಯ್ಯ. ಕಾಯಗುಣ ವಿವರಿಸಬಲ್ಲರೆ ಕಾಯದ ಸಂಘವೇ ಲೇಸು ಕಂಡಯ್ಯ. ಚನ್ನಮಲ್ಲಿಕಾರ್ಜುನ ನೀನೊಲಿದವರು ಕಾಯಗೊಂಡಿದ್ದರೆನಬೇಡ. ಸಂಸಾರದಾಗ ಹೆಂಗಿರಬೇಕಪ್ಪ ಅಂತ ಹೇಳ್ತಾರೆ ಅವರು. ಈ ಪಂಚೇಂದ್ರಿಯಯುಕ್ತವಾದಂಥ ಈ ಮನವೆಂಬ ಸರ್ಪ, ಇದರ ಅಹಂಕಾರ ಮಮಕಾರ ಎರಡು ಹಲ್ಲುಗಳನ್ನು ಕಿತ್ತ ಇದನ್ನು ನಾವು ಸರಿಯಾಗಿ ಪಳಗಿಸಿ ಬಂದು ಬಲ್ಲಿವಾದ್ರೆ ಹಾವಿನ ಸಂಘವೇ ಲೇಸು ಕಂಡಯ್ಯ. ನೋಡ್ರಿ, BASAVANNA ವರು ಹೇಳ್ತಾರೆ ಒಂದು ಕಡೆ, ಮನವೇ ಸರ್ಪ ತನುವೇ ಹೇಳಿಗೆ, ಹಾವಿನೊಡತನ ಹುದುವಾಳಿಗೆ, ಇನ್ನಾವಾಗ ಕೊಂದಹುದೆಂದರಿಯೇ ಇನ್ನಾವಾಗ ತಿಂದಹುದೆಂದರಿಯೇ, ನಿಚ್ಚ ನಿಚ್ಚಕ್ಕೆ ಪೂಜಿಸಬಲ್ಲಡೆ ಅದೇ ಗಾರುಡ ಕೂಡಲ ಸಂಗಮ ದೇವ. ಪ್ರತಿನಿತ್ಯದ ಲಿಂಗಾರ್ಚನೆ ಅದು ಗಾರುಡ ವಿದ್ಯೆ ಅಂತಾರೆ. ನೀವು ತಿಳ್ಕೋಬೇಕು, ಹಾವ ಗರುಡ ಪಕ್ಷಿಯನ್ನು ನೋಡಿದ ಕೂಡಲೇ ಬೇಗನೆ ಗಿ ಬಿಲ ಸೇರ್ತದೆ. ಯಾಕ್ರಿ ಹಾವಿಗೆ ಗರುಡ ಪಕ್ಷಿ ಅಂಜಿಕೆ ಬಹಳ. ಅದು ಗರುಡ ಹೀಗೆ ನೋಡ್ತದ, ಹಾವು ಕಾಣ್ತು ಅಂತಂದ್ರೆ ಅದನ್ನು ತೊಗೊಂಡು ಹೋಗಿ ಹಾಕಿ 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 ರಪ್ ಅಂತ ಒಗೆದು ಬಿಡ್ತದೆ. ಅದಕ್ಕೆ ಮ್ಯಾಲ ಗರುಡ ನೋಡಿತು ಅಂತಂದ್ರೆ ಬಿಲ ಸೇರಿಬಿಡ್ತದೆ. ನೋಡ್ರಿ, ಎಷ್ಟು ಅದ್ಭುತ ರೂಪಕ ಕೊಡ್ತಾರೆ BASAVANNA ವರು. ಮನವೇ ಸರ್ಪ ತನುವೇ ಹೇಳಿಗೆ, ಹಾವಿನೊಡತನ ಹುದುವಾಳಿಗೆ, ಇನ್ನಾವಾಗ ಕುಂದ್ ಕೊಂದಹುದೆಂದರಿಯೇ. ಈ ಪಂಚೇಂದ್ರಿಯುಕ್ತವಾದಂಥ ಇದನ್ನು ಯಾವಾಗ ಸರ್ಪ ಯಾವಾಗ ಕಸ್ತತಿ, ಯಾವಾಗ ತಿಂದಹುದೆಂದರಿಯೇ ಕೊಂದಹುದೆಂದರಿ, ನಿಚ್ಚ ನಿಚ್ಚಕ್ಕೆ ನಿಮ್ಮ ಪೂಜಿಸಬಲ್ಲರೆ ಅದೇ ಗಾರುಡ ಕೂಡಲ ಸಂಗಮ ದೇವ ಅಂತ. ಯಾವುದ್ರಿ ಗರುಡ ವಿದ್ಯೆ? ಈ ಪಂಚೇಂದ್ರಿಯಗಳನ್ನೆಲ್ಲ ಪಳಗಿಸ್ಲಿಕ್ಕೆ, ದುರ್ಬಲವಾದ ಮನವನ್ನು ಸಬಲಗೊಳಿಸ್ಲಿಕ್ಕೆ.
ಮನವನ್ನು ಉನ್ಮನ, ಚಿನ್ಮನ, ಮಹಾಮನ, ಘನಮನವನ್ನಾಗಿಸ್ಲಿಕ್ಕೆ ಯಾವುದು ಅಂತಂದ್ರೆ Anubhava Mantapa is the first parliament in the world, an unprecedented institution in the religious history of mankind. Uttangi ಚೆನ್ನಪ್ಪನವ್ರು ಬರೀತಾರೆ. ಮುಕ್ತ ಓಪನ್ ಯೂನಿವರ್ಸಿಟಿ ಅದು. ಭಾಳ ದೊಡ್ಡ ಅದ್ವಿತೀಯವಾದಂಥ ಅಭೂತಪೂರ್ವ ಅಪೂರ್ವವಾದಂಥ ಸಂಸ್ಥೆ ಇದು. ನಾವು ಪ್ಲೇಟೋನ ಸ್ಕೂಲ್ ಆಫ್ ಥಾಟ್ಸ್ ನೋಡಿದೀವಿ ಅಂತಂದ್ರೆ ಮ್ಯಾನ್ಯುವಲ್ಸ್ ಆ್ಯಂಡ್ ರೇ ಇದನ್ನು ಏನು ದಲಿತರು ಬಲಿತರು ಅಂತ ಎರಡು ವರ್ಗ ಮಾಡ್ತಾರೆ ಅವರು. ನಮ್ಮಲ್ಲಿ ಇಲ್ಲಿ ಅನುಭವ ಮಂಟಪದಾಗ BASAVANNA ಅವ್ರು ಅದೇನು ವರ್ಗ, ಕಲ್ತವರು ಬರ್ಬೋದು, ಕಲಿಯಲ್ದವರು ಬರ್ಬೋದು. ಅನುಭವ ಮಂಟಪದಾಗ ಏನು ರೀ ಏನಿತ್ತು ರೀ? ಹೆಣ್ಣಿರಲಿ, ಗಂಡಿರಲಿ, ಬಡು ಇರಲಿ, ಶ್ರೀಮಂತ ಇರಲಿ, ಶಾಣೆ ಇರಲಿ, ದಡ್ಡಿರಲಿ, ಸಣ್ಣ ಯಾವುದೇ ಜಾತಿಯವ ಇರಲಿ, ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ. ಲಿಂಗ ಒಂದು ಅದೊಂದಿಗೆ ಇದನ್ನು ಕಟ್ಕೊಂಡು ಎಲ್ಲರೂ ಬರಬೇಕಂದ್ಬಿಟ್ಟು ವರ್ಣಭೇದ, ವರ್ಗಭೇದ, ಲಿಂಗಭೇದ. ಈ ಏಳುನೂರ ಎಪ್ಪತ್ತ ಅಮರಗಣಗಳಲ್ಲಿ ಒಬ್ಬ ವೈದ್ಯ ಡಾಕ್ಟರ್ ವೈದ್ಯ ಸಂಗಣ್ಣ ಅಂತಿದ್ರು. ಅವರು ಒಂದು ವಚನ ಹೇಳ್ತಾರೆ ಕೇಳ್ರಿ. ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇರಕೊಳ್ಳಿ ಅಂತಾರೆ. ಏನ್ರಿ ತೊಂದರೆ ಆದ್ರೆ, ಏನ್ರಿ ರೋಗ ಬಂದ್ರೆ, ಏನ್ರಿ ತ್ರಾಸಾದ್ರೆ ಡಾಕ್ಟ್ರ್ ಕಡೆ ಹೋಗ್ರಿ, ಇಂಜೆಕ್ಷನ್ ತೋರಿ, ಔಷಧ ತೋಡ್ರಿ, ಗುಳಿಗೆ ತೋಡ್ರಿ ಅಂತ ಹೇಳಂಗಿಲ್ಲ. ಏನಂತಾರ್ರಿ? ಎಲ್ಲದಕ್ಕೂ ಮೂಲ ಇದನ್ನು ಯಾವುದು ಔಷಧಿ ಯಾವುದಪ್ಪ ಅಂದ್ರೆ ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇರಕೊಳ್ಳಿ, ಸಕಲ ಪುಷ್ಪಗಳಿಂದ ಪೂಜೆಯ ಮಾಡಿಕೊಳ್ಳಿ, ಪಂಚಾಕ್ಷರಿ ಪ್ರಣವವ ತ್ರಿಸಂಧಿಯಲ್ಲಿ ನೆನಹುಗೊಳ್ಳಿ, ಇದರಿಂದ ರುಜೆ ದರ್ಪಂಗೆಡಗು. ಬರೀ ಶರೀರ ರೋಗ ಅಲ್ಲ, ಭವರೋಗನ ಹೊಕ್ಕದ ಅಂತ ಹೇಳ್ತಾರೆ. BASAVANNA ಅವ್ರದ್ದು ಒಂದು ವಚನ ಬರ್ತದೆ ಕೇಳ್ರಿ, ಎಷ್ಟು ಚಂದದ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ, ಅಂದರೆ ಶರೀರಧಾರಿಗಳಿಗೆ, ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ನಾನಾ ಪರಿಯ ಔಷಧಿಯ ತಂದು ಹೊರೆವರಯ್ಯ. ಅಲೋಪೆಥಿಕ, ಆಯುರ್ವೇದಿಕ, ಹೋಮಿಯೋಪತಿಕ, ಬಯೋಕೆಮಿಕ ಏನೇನೋ ಔಷಧಿಯ ತಂದು ಹೊರೆವರಯ್ಯ, ನಾನಾ ಪರಿಯ ಮಾಡೇನು. ನಾ ಹಂಗೆ ಮಾಡಂಗಿಲ್ಲ ಅಂತಾರೆ ಅವ್ರು, ಔಷಧ ತಗೊಳಂಗಿಲ್ಲ ಅಂತಾರೆ. ಅದೇನು ಕಾರಣವೆಂದರೆ ಮುಂದೆ ಅದಕ್ಕೆ ಉತ್ತರನೂ ತಾವ ಕೊಡ್ತಾರೆ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಶರೀರಧಾರಿಗಳಿಗೆ ನೂರ ಎಂಟು ರೋಗ ಅಂತ ಇದರ ತಾತ್ಪರ್ಯ. ನಾನಾ ಪರಿಯ ಔಷ ಎಷ್ಟು ಪ್ರಾಸ, ಎಷ್ಟು ಅದ್ಭುತ ಇದನ್ನೈತೆ ನೋಡ್ರಿ ಬೇವು.
ನಾನಾ ಪರಿಯ ಔಷಧಿಯ ತಂದು ಹೊರೆವರಯ್ಯ. ಮತ್ತೆ ಹೇಳ್ತಾರ ನಾನಾ ಪರಿಯ ಮಾಡೆನು, ಶಬ್ದ ಒಂದ, ಮತ್ತು ಇದನ್ನ ಅರ್ಥ ಹೆಂಗೆ ಚೇಂಜ್ ಆಕದ. ನಾನಾ ಪರಿಯ ಮಾಡೆನು, ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ. ಯಾ ಡಾಕ್ಟರ್ ಎಲ್ಲಿದಾನ್ರಿ? ಬರೇ ಶರೀರ ರೋಗ ಅಲ್ಲ, ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ. ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ ಸಂಗಮ ದೇವ ಅಂತ. ರೋಗಗಳಿಗೆ ಸೊಲ್ಯೂಷನ್ನ, ಸಮಸ್ಯೆಗೆ ಪರಿಹಾರವನ್ನು ಎಲ್ಲಿಟ್ಟರು ಅಂದ್ರೆ ಶರಣರ ಪ್ರಸಾದ. ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ ಸಂಗಮ ದೇವ. ಜಗತ್ತಿನ ಸರ್ವೋದಯ ಸಂತ ವಿನೋಬಾ ಭಾವೆ ಹೇಳ್ತಾರ, ಕಾಯಕ ದಾಸೋಹಾಕ್ಕ ಪರ್ಯಾಯ ಶಬ್ದಗಳು ಪಾಶ್ಚಾತ್ಯ ಸಾಹಿತ್ಯದಲ್ಲಿ ಎಲ್ಲೂ ಸಿಗಂಗಿಲ್ಲ. ಆವ ಕಾಯಕವಾದಡು ಒಂದೇ ಕಾಯಕವಯ್ಯ. ನಾವು ಏನು ಮಾಡ್ತೀವಿ ಅದೆಲ್ಲವೂ ಪೂಜಾ. ಅದನ್ನು ಬಸವಣ್ಣವರು ಒಂದು ಚೆಂದಾಗಿ ಹೇಳ್ತಾರೆ, ಆರಂಭವ ಮಾಡುವೆನಯ್ಯ, ಒಕ್ಕಲ್ತನ ಆರಂಭವ ಮಾಡುವೆನಯ್ಯ ಗುರುಪೂಜೆಗೆ ಅಂತ. ಒಕ್ಕಲ್ತನವನ್ನು ಅದನ್ನು ಗುರುಪೂಜೆ ಅಂತ ಮಾಡ್ತೀನಿ ಅಂತಾರೆ ಅವರು. ಶರಣರ ಬ ಪಾರಿಭಾಷಿಕ ಶಬ್ದಗಳು ಅಂತ. ನಮಸ್ಕಾರ ಅನ್ನಬಾರ್ದು, ಶರಣು ಶರಣಾರ್ಥಿ ತರ್ ಬಳಕೆಯೊಳಗೆ ತರಬೇಕು. ಅದರೊಳಲ್ಲಿ ಒಂದು ದಿವ್ಯತೆ ಅದು. ಊಟ ಆತನ್ರಿ ಅನ್ಬಾರ್ದು, ಪ್ರಸಾದ ಆತನ್ರಿ ಅನ್ಬೇಕು. ಊಟ ಸಾಮಾನ್ಯ ಆಕ್ಕದ, ಪ್ರಸಾದ ಚೈತನ್ಯ ಕೊಡ್ತದ, ಕೂಳ ಮಬ್ಬು ತರಿಸ್ತದ. ನೋಡ್ರಿ, ಎಡಿ ಮಾಡಿದ್ದು ಪದಾರ್ಥ ಇರ್ತದ, ತಟ್ಟೆಯೊಳಗೆ ಎಡಿ ಮಾಡಿದ್ದು, ಅಪ್ಪ ಲಿಂಗಯ್ಯ ನೀನು ನೀನು ಕೊಟ್ಟದ್ದಪ್ಪ, ನಿನಗೆ ಅರ್ಪಣೆ ಮಾಡಿ ತಗೋತೀನಿ ಅಂತಂದ್ರೆ ಅದು ಅರ್ಪಿಸಿದ್ರೆ ನೈವೇದ್ಯ ಆತು, ಅವನ ಕೃಪಾ ಕೂಡಿ ಬಂದರೆ ಪ್ರಸಾದ ಆತು. ಪದಾರ್ಥ ಪ್ಲಸ್ ಭಕ್ತಿ is equal to ನೈವೇದ್ಯ, ನೈವೇದ್ಯ plus grace of God is equal to ಪ್ರಸಾದ. ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಸ್ಯೋಪಜಾಯತೆ. ಯಾರ ಪ್ರಸಾದವನ್ನು ತಗೋತಾರ ಅವರಿಗೆ ಎಂದೂ ರೋ ಎಲ್ಲ ರೋಗಗಳ ನಾಶಕ್ಕವ ಅಂತ ಇದು ಅದನ್ನು ಬಸವಣ್ಣವ್ರು ಹೇಳ್ತಾರೆ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ನಾನಾ ಪರಿಯ ಔಷಧಿಯ ತಂದು ಹೊರೆವರಯ್ಯ, ನಾನಾ ಪರಿಯ ಮಾಡೆನು. ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ. ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ ಸಂಗಮ ದೇವ.
ನೋಡ್ರಿ, ಇನ್ನೊಂದು ಮಾತು ನೆನಪಿಡಬೇಕು, ಇದಕ್ಕೆ ಪ್ರಸಾದ ಲಿಂಗ ಅಂತಾರೆ. ಅಂಗೇಂದ್ರಿಗಳೆಲ್ಲ ಲಿಂಗೇಂದ್ರಿಗಳಕ್ಕವ. ಮೂಗೇನಕ್ಕದ? ಆಚಾರಲಿಂಗ ಅಕ್ಕದ. ನಾಲಿಗೆ ಗುರುಲಿಂಗ ಅಕ್ಕದ. ಕಣ್ಣ ಶಿವಲಿಂಗ ಅಕ್ಕದ. ಎಲ್ಲ ಡಿವಿನೈಸ್ ಅಕ್ಕವ. ಅಂಗೇಂದ್ರಿಗಳೆಲ್ಲ ಲಿಂಗೇಂದ್ರಿಗಳಕ್ಕವ. ಮೂಗ ಆಚಾರಲಿಂಗ, ನಾಲಿಗೆ ಗುರುಲಿಂಗ, ಕಣ್ಣು ಶಿವಲಿಂಗ, ಚರ್ಮ ಜಂಗಮಲಿಂಗ, ಕಿವಿ ಪ್ರಸಾದಲಿಂಗ, ಮನಸ್ಸು ಮಹಾಲಿಂಗ. ಇವೆಲ್ಲ ಅಂಗೇಂದ್ರಿಗಳೆಲ್ಲ ಲಿಂಗೇಂದ್ರಿಗಳಾದ ಆಗಿಬಿಟ್ಟು ಅಂತಂದ್ರೆ ಈ ಲಿಂಗ ನಿನ್ನಂಗಕ್ಕೆ ಆಲಿಂಗನವಾಗಲ್ಕೆ, ನೀಲಿಂಗ ನಿನ್ನ ಮೈಲಿಂಗ ಎಂದು ಕೀಲಿಸಿದ ಗುರುವೇ ಕೃಪೆಯ. ಇಡೀ ನಮ್ಮ ಪ್ರಾಣ, ಉಸಿರು, ನಿಮಿಷ ಎಲ್ಲವೂ ಸಹಿತ ಲಿಂಗಮಯ ಆಗಿಬಿಡ್ತವೆ. ಲಿಂಗ ಭೋಗೋಪಭೋಗಿ ಅಂತಾರೆ. ಅದಕ್ಕೆ ವೈದ್ಯ ಸಂಗಣ್ಣ ಶರಣರು ಹೇಳ್ತಾರ, ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇಡಕೊಳ್ಳಿ. ಹೆಂಗೆ ಮಾಡ್ಬೇಕ್ರಿ ಲಿಂಗ ಪೂಜಾ? ಸೂತ್ರಪ್ರಾಯವಾಗಿ ಹೇಳ್ತಾರ. ಮಾಡು, ನೋಡು, ಕೂಡು. ಮಾಡೋದಂದ್ರೆ ಸ್ನಾನ ಮಾಡು, ಭಸ್ಮ ಧರಿಸು. ಆಮೇಲೆ ಲಿಂಗೈಗೆ ಎಷ್ಟು ಸ್ನಾನ ಮಾಡಿಸು, ಮಜ್ಜನ ಅಂತಾರೆ. ಸಜ್ಜನಳಾಗಿ ಮಜ್ಜನ ಕೆರವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮ ಹಾಡುವೆ, ನಿಮ್ಮ ನಗಲದ ಪೂಜೆ ಅನುವಾಯಿತನಿಗೆ ಚನ್ನ ಮಲ್ಲಿಕಾರ್ಜುನ ಅಂಥೇಳಿ ಒಂದು ತಾಲಿ ನೀರು ಹಾಕಿ ಒಂದು ಬಟ್ಟೆ ಇಡಬೇಕು. ಸೀರೆಯಲ್ಲೇನೋ ಎದುರು ಟಾವೆಲ್ ಒರೆಸ ಒಂದು ಅದಕ್ಕೆ ಒಂದು ಲಿಂಗವಸ್ತ್ರ ಇಡಬೇಕು, ಸ್ವಚ್ಛಂಗೆ ಒರೆಸ್ಬೇಕು. ಒರೆಸಿ ಬಸವ ಅಂತ ಬರೆದ ಲಿಂಗೈನಿಟ್ಟ ನೋಡೋದಂದ್ರೆ ಹೆಂಗೆ ರೀ? ಹಿಂಗೆ ಕೂತ್ರ ಲಿಂಗ ಪೂಜೆ ಇದನ್ನಾಗಂಗಿಲ್ಲ, ನೇರವಾಗಿ. Spinal cord should be straight. ಪೂಜೆ ಪ್ರಾರ್ಥನೆ ನೆನಪಿಡ್ರಿ. ನಿಮಗೆ ಪೂಜೆಯದ ಲಾಭ ತಟ್ಟಬೇಕಾಗಿತ್ತು, ಅದರ ಆನಂದ ಆಗಬೇಕಾಗಿತ್ತು ಅಂದ್ರೆ ಬೆನ್ನು ಹುರಿ ಸೀದಾ ಇರಬೇಕು. ನೋಡ್ರಿ, ಇಲ್ಲೇ ಈ ಕಂಠ ಕುಳಿಯಿಂದ ಇಲ್ಲಿ ಐದು ಬೆರಳ ಅಂತಾರೆ, ಯೋಗ ಸಮಾವಸ್ಥ ಅಂತಾರೆ. ನೋಡ್ರಿ, ಈ ಈ ರೀತಿ ಶಾಂಭವಿ ಮುದ್ರೆ ಅಂತಾರೆ. ಹಿಂಗೆ ನಮ್ಮ ಮೂಗಿನ ನೇರಕ್ಕನ, ನಮ್ಮ ಕಣ್ಣಿನ ನೇರಕ್ಕನ ಇಷ್ಟಲಿಂಗ. ನೋಡ್ರಿ, ಇಷ್ಟಲಿಂಗದಲ್ಲಿ ದೃಷ್ಟಿ ನೆಟ್ಟುದೇ ಇಷ್ಟಲಿಂಗ ಪೂಜೆ, ಮನಸ್ಸಿನಲ್ಲಿ ಮಂತ್ರ ಅಳವಟ್ಟುದೇ ಪ್ರಾಣಲಿಂಗ ಪೂಜೆ. ಮಂತ್ರ ಅಂದರೆ ಏನ್ರಿ? ನಮ್ಮ ನಿನ್ನೆ ಹೇಳಿದೀವಿ ನಾವು, ನಮ್ಮ ಮೂಲ ಸ್ವರೂಪದ ಹೆಸರು.
ಲಿಂಗ ಬೇರೆ ಅಲ್ಲ, ಮಂತ್ರ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಅಟ್ವನ್ಮೆಂಟ್ ಅಂತಾರೆ, ಅನುಸಂಧಾನ. ಲಿಂಗಯ್ಯನ ಸ್ವರೂಪದ ವರ್ಣನೆ ಮಾಡಿ ಹೆಂಗದಾನಪ್ಪ ಲಿಂಗಯ್ಯ? ಬಸವಣ್ಣವರು ಹೇಳ್ತಾರೆ ಒಂದು ವಚನದಾಗ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರೈ. ಕೊನೆಗೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲ ನಿಮಗೆ ಸಮಯ ಇದ್ರೆ ಮತ್ತನೇಕ ಭಕ್ತಿಪರ ವಚನಗಳದಾವು. ಚಿನ್ಮಯ ಚಿತ್ಪ್ರಕಾಶ ಚಿದಾನಂದ ಲಿಂಗವೇ, ಎನ್ನ ಹೃದಯ ಕಮಲದಲ್ಲಿ ಬೆಳಗಿ ತೋರ್ಪ ಪರಂಜ್ಯೋತಿ, ಎನ್ನ ಕರಸ್ಥಲಕ್ಕೆ ಅನುವಾದ ಧರ್ಮಿ. ಈ ರೀತಿ ವಚನಗಳನ್ನು ಅನ್ನತಾ, ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನ ಹುದಯ್ಯ. ಈ ರೀತಿ ವಚನಗಳನ್ನು ಅನ್ನೋದರಿಂದ ಏನಾಕ್ಕದ? ಮನಸ್ಸು ಲಿಂಗ ಆಕ್ಕದ. ಸಿದ್ದರಾಮೇಶ್ವರ ಹೇಳ್ತಾರೆ, ಶಿವ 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 ಶಿವ, ಶಿವನಾಗಿ ಶಿವನ ಪೂಜೆ ಮಾಡೋ ಮನವೇ, ಹರ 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 ಹರ, ಹರನಾಗಿ ಮುರಹರನ ಭಜಿಸೋ ಮನವೇ. ಲಿಂಗವೇ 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 ಲಿಂಗವೇ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವಾ ಪೂಜಿಸಿ ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ. ಲಿಂಗ ಪೂಜೆ ಮಾಡೋದು ಎದಕ್ರೀ? ಮನಸ್ಸು ಲಿಂಗ ಆಗ್ಲಾಕ. ಮಂಗನಂಥ ಮನಸ್ಸ ಲಿಂಗ ಆಗ್ಲಾಕ. ಇಂದ್ರಿಯ ಮುಖವಾಗಿ ಎಲ್ಲೆಲ್ಲೋ ಬಹುಅಗ್ರವಾಗಿ ಹೋಗ್ತಿರ್ತದ. ಆ ಬಹುಅಗ್ರವಾಗಿ ಹೋಗುವಂಥ ಮನಸ್ಸನ್ನು ಏಕಾಗ್ರಗೊಳಿಸಲಿಕ್ಕೆ ಎನಗೊಳ್ಳುವುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವರದ ಬಳಿಕ ಎನಗೆ ಭವ ಉಂಟೇ ಚನ್ನ ಮಲ್ಲಿಕಾರ್ಜುನ. ಅದಕ್ಕಾಗಿ ತಿಳ್ಕೋಬೇಕು, ನಮಗೆ ಲಿಂಗ ಪೂಜೆ ಬರೇ ಒಂದು ಧಾರ್ಮಿಕ ಕ್ರಿಯೆ ಅಲ್ಲ, ನಮಗೆ ಅನೇಕ ಲಾಭಗಳನ್ನು, ಲೌಕಿಕ ಪಾರಲೌಕಿಕ ಎಲ್ಲ ಇದನ್ನು ಅದನ್ನು ಯಾವಾಗ ಮಾಡಬೇಕು ಅದನ್ನೂ ಹೇಳ್ತಾರೆ ಬಸವಣ್ಣವರು. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು. ಊರ ಕೋಳಿ ಕೂಗದ ಮುನ್ನ, ಕಾಡು ನವಿಲು ಒದರದ ಮುನ್ನ, ಗೋವುಗಳ ಕೊಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ, ದುಂಬಿ ಮುಟ್ಟಿ ಪುಷ್ಪ ನಿರ್ಮಾಲ್ಯವಾಗದ ಮುನ್ನ, ತನ್ನೊಡನೆ ಮಲಗಿದ್ದ ಸತಿಯ ನೆಚ್ಚಿಸದೆ ಲಿಂಗವ ಪೂಜಿಸಬೇಕು.